ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಪಿ ಯು ಉಪನ್ಯಾಸಕ ನೇಮಕಾತಿಗೆ ಸಂಬಂಧಪಟ್ಟಂತೆ 2018ರಲ್ಲಿ ಪರೀಕ್ಷೆ ನಡೀತಲ್ಲ, ಆ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ ಅಂತ ಇವತ್ತು ತೊಗೊಂಬಂದಿದ್ದೀನಿ. 2018ರ ಪತ್ರಿಕೆ 1 ಕನ್ನಡ, ಸಾಮಾನ್ಯ ಕನ್ನಡ. ಇವಾಗ ಯಾಕಿದು ಅಂತ ಅಂದರೆ ನೋಡಿ, ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ಸ್ನ ಪಿ ಯು ಲೆಕ್ಚರರ್ಸ್ಗಳಾಗಿ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅದು ಎಕ್ಸಾಮ್ ಕೊಟ್ಟು ಡಿಸ್ಕ್ರಿಪ್ಟಿವ್ ಎಕ್ಸಾಮ್ಸ್, ವಿವರಣಾತ್ಮಕ ಉತ್ತರವನ್ನು ಬರೀಬೇಕಾಗಿರುತ್ತೆ ಎಕ್ಸಾಮಲ್ಲಿ. ಇದೆಲ್ಲ ನಿಮಗೆ ಗೊತ್ತಿರೋಂಥ ವಿಷಯನೇ. ನೋಡಿ, ಅವರಿಗೇನೆ ವಿವರಣಾತ್ಮಕ ಉತ್ತರವನ್ನು ಬರೀಬೇಕು ಅಂತ ಹೇಳ್ತಾ ಇದ್ದಾರೆ ಎಕ್ಸಾಮಲ್ಲಿ ಅಂತ ಅಂದರೆ, ಇನ್ನು ಮುಂದಕ್ಕೆ ಈ ಪಿ ಯು ಲೆಕ್ಚರರ್ಸ್ಗೆ ವಿವರಣಾತ್ಮಕ ಉತ್ತರವನ್ನೇ ಬಯಸ್ಬೋದು, ಅದೇ ಥರನೇ ಬರೀಬೇಕು ಅಂತ ಮುಂದೆ ನೋಟಿಫಿಕೇಷನ್ ಆಗ್ಬೋದು. ಹಾಗಾಗಿ ನಾವು ಎಲ್ಲ ರೀತಿಯಲ್ಲೂ ಪ್ರಿಪೇರ್ ಆಗಬೇಕು. ಇದು ಕೊನೆ ಸಾರಿ ನಡೆದಿರುವಂಥ ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇದೊಂದು ಚರ್ಚೆ ಮಾಡದೆ ಉಳಿಬಾರ್ದು ಅನ್ನೋ ಕಾರಣಕ್ಕೆ ಈ ಪತ್ರಿಕೆಯನ್ನು ಇವಾಗ ತೊಗೊಂಬಂದಿದ್ದೀನಿ. ಚರ್ಚೆ ಮಾಡಿಬಿಡೋಣ ಇದನ್ನು ಕೂಡ. ಪರ್ಸ್ನಲಿ ಈ ಪತ್ರಿಕೆಯನ್ನು ನೋಡಿದಾಗ ತುಂಬಾ ಈಸಿಯಾಗಿ ಪ್ರಶ್ನೆಯನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತು. ಆದರೆ ಈಗ ಈ ಪ್ರಶ್ನೆಗಳ ಕಾಠಿಣ್ಯತೆ ಬೇರೆ ಆಗ್ಬೋದು, ಬದಲಾಗುತ್ತೆ. ತುಂಬ ಹೆಚ್ಚಿಗೆ ಕಠಿಣವಾಗಿರುವಂಥ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಇಷ್ಟು ಸರಳವಾಗಿ ಕೇಳೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗ ನೇರವಾಗಿ ಪ್ರಶ್ನೆಗೆ ಹೋಗ್ಬಿಡೋಣ. ಮೊದಲನೇ ಪ್ರಶ್ನೆ, ನಿರ್ಜನ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದರೆ ನಿರ್ಜನ. ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಜನರಿಲ್ಲದ. ನಿರ್ಜನ ಅಂತಂದರೆ ಯಾರು ಜನನೇ ಇಲ್ದಿರೋಂತಹ ಪ್ರದೇಶ ನಿರ್ಜನ ಅಂತ ಅರ್ಥ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪೆಡಸು ಪದದ ಸಮಾನಾರ್ಥಕ ಪದ ಯಾವುದು ಅಂತ ಇದೆ. ಪೆಡಸು ಅಂತ ಅಂದರೆ ಗಡಸು ಅಂತ ಅರ್ಥ. ಇನ್ನು ಮೆದು ಅಂತಂದರೆ ಮೃದುವಾಗಿರುವಂಥದ್ದು ಅಂತ ಅರ್ಥ. ನೆಕ್ಸ್ಟ್ ಆಪ್ಷನ್ ಮೃದು ಅಂತಲೇ ಇದೆ ನೋಡಿ, ಅಂದರೆ ಅದು ಕೋಮಲವಾಗಿರೋದು ಅಂತ ಅರ್ಥ. ಮೃದು, ಮೆದು, ಕೋಮಲ ಇದೆಲ್ಲ ಒಂದೇ ಅರ್ಥ ಬರುವಂಥದ್ದು. ಕೂಸು ಅಂತಂದರೆ ಮಗು, ಗೊತ್ತಿದೆ. ಮೂರನೇ ಪ್ರಶ್ನೆ, ಬೇಗುದಿ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಇದೆ. ಬೇಗುದಿ, ಬೇಗುದಿ ಅಂತಂದರೆ ಸಂಕಟ ಅಂತ ಅರ್ಥ. ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ. ಇನ್ನು ಭೇದಿ ಅಂತ ಇದೆಯಲ್ವಾ, ಜುಲಾಬು ಅಥವಾ ವಿರೇಚನ ಅನ್ನೋ ಅರ್ಥ ಬರುತ್ತೆ ಭೇದಿಗೆ. ಇನ್ನು ಬೀದಿ ಅಂತ ಅಂದರೆ ಹಾದಿ ಅಥವಾ ರಸ್ತೆ ಅನ್ನೋ ಅರ್ಥ ಇದೆ. ಬಯಲು ಅಂತ ಅಂದರೆ ಮೈದಾನ ಅನ್ನೋ ಅರ್ಥ, ಹೌದಲ್ವಾ? ಹಾಗೆ ನಾನಾರ್ಥದಲ್ಲಿ ಬಯಲು ಅಂತಂದರೆ ಅವನ ರಹಸ್ಯವನ್ನು ಬಯಲು ಮಾಡಿಬಿಡು ಅಂತ ಹೇಳ್ತೀವಲ್ಲ, ಅಂದರೆ ಪ್ರಕಟಗೊಳಿಸು ಅನ್ನೋ ಇನ್ನೊಂದು ಅರ್ಥ ಕೂಡ ಇದೆ. ನಾಲ್ಕನೇ ಪ್ರಶ್ನೆ, ಜಮೀನು ಇದು ಯಾವ ಭಾಷೆಯ ಪದ ಅಂತ ಇದೆ. ಜಮೀನು ಅನ್ನೋದು ಹಿಂದೂಸ್ತಾನಿ ಪದ, ಅಂದರೆ ಪಾರ್ಸಿ ಅರಬ್ಬಿ ಎರಡು ಸೇರಿ. ಇಲ್ಲಿ ಅದಿಲ್ಲ, ಹಿಂದಿ ಅಂತ ಇದೆಯಲ್ವಾ, ಸರಿಯಾಗಿರುವಂಥ ಉತ್ತರ ಆಪ್ಷನ್ ಬಿ ಹಿಂದಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪುರಾಣ ಡ್ಯಾಶ್ ಭಾಷೆಯ ಪದ ಅಂತ ಇದೆ. ಪುರಾಣ ಅನ್ನೋದು ಸಂಸ್ಕೃತ ಭಾಷೆಯ ಪದ. ಇಂಗ್ಲೀಷಲ್ಲಿ ಪುರಾಣವನ್ನು ಏನಂತ ಕರಿತೀವಿ? ಮಿತ್ಸ್ ಅಂತ ಕರಿತೀವಲ್ಲ, ಮಿತ್, ಅದನ್ನು ಪುರಾಣ ಅಂತ ಕರಿತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕುಣಿಯುತ್ತಾಳೆ ಕ್ರಿಯಾಪದದಲ್ಲಿನ ಧಾತು ಯಾವುದು ಅಂತ ಕೇಳಿದರೆ, ಕುಣಿಯುತ್ತಾಳೆ ಬಿಡಿಸಿದಾಗ ಕುಣಿ ಪ್ಲಸ್ ಉತ್ತ ಪ್ಲಸ್ ಆಳೆ, ಕುಣಿಯುತ್ತಾಳೆ. ಕುಣಿ ಅನ್ನೋದು ಧಾತು, ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ, ಆಳೆ ಅನ್ನೋದು ಆಖ್ಯಾತ ಪ್ರತ್ಯಯ. ಈ ಮೂರು ಕೂಡಿದಾಗ ಕುಣಿಯುತ್ತಾಳೆ ಅನ್ನೋ ಕ್ರಿಯಾಪದ ಬರುತ್ತೆ. ಹಾಗಾಗಿ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ಕುಣಿ.
ಏಳನೇ ಪ್ರಶ್ನೆ, ಕವಿ ಪದದ ತದ್ಭವ ರೂಪ ಯಾವುದು ಅಂತ ಇದೆ. ಕವಿಗೆ ತದ್ಭವ ರೂಪ ಕಬ್ಬಿಗ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ನೆತ್ತರು ಎಂದರೆ, ನೆತ್ತರು ಎಂದರೆ ರಕ್ತ ಅಂತ ಅರ್ಥ. ನೆತ್ತರು ಅಂದರೆ ದ್ರವ ಅಂದರೆ ಹರಿಯುವಂತಹ ವಸ್ತು ಅಥವಾ ರಸ ಅಲ್ವಾ. ಜಲ, ಜಲ ಅಂದರೆ ನೀರು, ಉದಕ. ನೋಡಿ, ಎಲ್ಲವೂ ಒಂದೇ ಸ್ವರೂಪದ್ದು. ರಕ್ತ ಕೂಡ ದ್ರವ ಸ್ವರೂಪದ್ದೇ, ಆದರೆ ಇಲ್ಲಿ ನೆತ್ತರು ಪದದ ಅರ್ಥ ಕೇಳಿದರೆ ಹಾಗಾಗಿ ಸಿ ರಕ್ತ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ನೆನೆ ಎಂಬ ಪದದ ಅರ್ಥ ಕೇಳಿದರೆ ನೋಡಿ, ನೆನೆ ಅಂತಂದರೆ ಒದ್ದೆಯಾಗು ಅನ್ನೋದು ಸರಿಯಾಗಿರುವಂಥ ಉತ್ತರ. ಅಥವಾ ಸ್ಮರಿಸು, ನೆನಪಿಸ್ಕೊ ಅಂತ ಹೇಳ್ತೀವಲ್ಲ, ಸ್ಮರಿಸು ಅನ್ನೋದು ಇನ್ನೊಂದು ಅರ್ಥ ಬರುತ್ತೆ, ಅಥವಾ ಚಿಂತಿಸು ಅಂತ ಆಗುತ್ತೆ. ಇಲ್ಲಿ ಕೊಟ್ಟಿರೋಂಥ ಆಪ್ಷನ್ ನೋಡಿ, ಮೊಗ್ಗು, ಕೆಲಸ, ಪದ್ಯ, ತುಪ್ಪ ಈ ಥರ ಕೊಟ್ಟಿದ್ದಾರೆ. ನೋಡಿ, ಮೊಗ್ಗು ಅಂದರೆ ಅರಳದ ಹೂವು ಅಂತ ಅರ್ಥ ಅಲ್ವಾ. ಇನ್ನು ಅರಳೇ ಇಲ್ಲ, ಅದನ್ನು ನಾವು ಮೊಗ್ಗು ಅಂತ ಕರಿತೀವಿ, ಅರಳದ ಹೂವು. ಇನ್ನು ಕೆಲಸ ಅಂದರೆ ಕಾರ್ಯ, ಉದ್ಯೋಗ, ಇದನ್ನು ಕೆಲಸ ಅಂತ ಕರಿತೀವಿ. ಪದ್ಯ ಅಂದರೆ ಲಯಬದ್ಧವಾಗಿರುವಂತಹ ಒಂದು ರಚನೆಯನ್ನು ಪದ್ಯ ಅಂತ ಕರಿಬೋದು, ಅಥವಾ ಛಂದೋಬದ್ಧವಾಗಿ ಪದಗಳಿಂದ ಕೂಡಿದಂತಹ ಒಂದು ರಚನೆಯನ್ನು ಅದನ್ನು ಪದ್ಯ ಅಂತ ಕರಿಬೋದು. ಇನ್ನು ತುಪ್ಪ ಅಂತ ಇದೆಯಲ್ವ, ಇದನ್ನು ನೇಯಿ ಅಥವಾ ಆಜ್ಯ ಅಥವಾ ಬೆಣ್ಣೆ ಕಾಯಿಸಿ ತೆಗೆದಿರುವಂತಹ ಒಂದು ಸಾರ, ಇದನ್ನು ತುಪ್ಪ ಅಂತ ಕರಿಬೋದು. ಬಹುಶಃ ನೆನೆ ಅನ್ನೋ ಪದವನ್ನು ನೇಯಿ ಅಂತ ಕೊಡಬೇಕಾಗಿತ್ತೇನೋ ಗೊತ್ತಿಲ್ಲ, ಅಕಸ್ಮಾತ್ ನೇಯಿ ಅಂತ ಕೊಟ್ಟಿದ್ರೆ ತುಪ್ಪ ಕರೆಕ್ಟಾಗಿರುವಂಥ ಉತ್ತರ ಆಗ್ತಿತ್ತು. ನೆಕ್ಸ್ಟ್ 10ನೇ ಪ್ರಶ್ನೆ, ಸಟೆಗ ಪದದ ಅರ್ಥ ಕೇಳಿದರೆ, ಸಟೆಗ ಅಂತಂದರೆ ಮೋಸಗಾರ ಅಂತ ಅರ್ಥ. ನೋಡಿ, ಸಟೆ ಅಂತಂದರೆ ಸುಳ್ಳು ಅಂತ ಅರ್ಥ ಬರುತ್ತೆ. ಇನ್ನೊಂದು ಅರ್ಥ, ನಾನಾರ್ಥದಲ್ಲಿ ಜಡೆ ಹೆಣೆದಿರುವಂತಹ ಕೂದಲು, ಜಡೆಗಟ್ಟಿದ ಕೂದಲನ್ನು ನಾವು ಸಟೆ ಅಂತ ಕರಿತೀವಿ. ಸಟೆಗ ಅಂತಂದರೆ ಮೋಸಗಾರ. ನೆಕ್ಸ್ಟ್ 11ನೇ ಪ್ರಶ್ನೆ, ಅಗಸ ಪದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಕೇಳಿದರೆ ಅಗಸ, ಅಗಸ ಗಿತ್ತಿ ಸರಿಯಾಗಿರುವಂಥ ಉತ್ತರ, ಅಗಸ ಗಿತ್ತಿ. ಫಾರ್ ಎಕ್ಸಾಂಪಲ್, ಇವಾಗ ಹೂವಾಡಿಗ ಅದು ಪುಲ್ಲಿಂಗ ಆಯಿತು ಅಂದರೆ ಹೂವಾಡಗಿತ್ತಿ ಸ್ತ್ರೀಲಿಂಗ. ಒಡೆಯ ಅನ್ನೋದು ಪುಲ್ಲಿಂಗ ಆಯಿತು ಅಂದರೆ ಒಡತಿ ಸ್ತ್ರೀಲಿಂಗ. ಈ ಥರ ಅಗಸ ಅಂದರೆ ಅಗಸಗಿತ್ತಿ ಸ್ತ್ರೀಲಿಂಗ ರೂಪ. ನೆಕ್ಸ್ಟ್ 12ನೇ ಪ್ರಶ್ನೆ, ಸಿಂಹ ಪದದ ಸ್ತ್ರೀಲಿಂಗ ರೂಪ ಯಾವುದು ಅಂತ ಇದೆ. ಸಿಂಹ, ಸಿಂಹಿಣಿ. ನಮಗೆ ಕನ್ಫ್ಯೂಸ್ ಆಗೋದಕ್ಕೆ ಬೇರೆ ಬೇರೆ ಥರ ಎಲ್ಲ ಕೊಟ್ಟಿದ್ದಾರೆ ನೋಡಿ, ಸಿಂಹಣಿ, ಸಿಂಹಣ, ಸಿಂಗಿಣಿ ಈ ಥರ ಎಲ್ಲ ಕೊಟ್ಟಿದ್ದಾರೆ. ಆದರೆ ನಾವು ಕರೆಕ್ಟಾಗಿರುವಂತಹ ಪದಗಳನ್ನು ಗುರುತಿಸ್ಬೇಕಲ್ಲಿ. ಸಿಂಹಿಣಿ ಅಂತ ಇತ್ತು ಅಂದರೆ ಅದು ಸ್ತ್ರೀಲಿಂಗ, ಸಿಂಹ, ಸಿಂಹಿಣಿ. ನೆಕ್ಸ್ಟ್ 13ನೇ ಪ್ರಶ್ನೆ, ತರುಣ ಪದದ ಸ್ತ್ರೀಲಿಂಗ ಯಾವುದು ಅಂತ ಇದೆ. ತರುಣ, ತರುಣಿ, ತರುಣಿ ಅಂತ ಇದ್ರೆ ಅದು ಸ್ತ್ರೀಲಿಂಗ, ತರುಣಿ. ಇನ್ನು ನೋಡಿ, ರಮಣ ಇದು ಪುಲ್ಲಿಂಗ, ರಮಣಿ ಅದು ಸ್ತ್ರೀಲಿಂಗ. ಅರ್ಥ ಆಗ್ತಿದೆ ಅಲ್ವಾ? ನಮ್ಮ ಕನ್ನಡದಲ್ಲಿ 3 ರೀತಿಯ ಲಿಂಗಗಳು ಬರ್ತವೆ, ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ. ಅದೇ ಕೇಶಿರಾಜನ ಪ್ರಕಾರ ಒಟ್ಟು 9 ಥರ ಲಿಂಗಗಳು ಬರ್ತವೆ. ಇಲ್ಲಿ ಸರಳವಾಗಿರುವಂಥ ಪ್ರಶ್ನೆನೇ ಕೇಳಿದರೆ ಸ್ತ್ರೀಲಿಂಗ ಮತ್ತು ಪುಲ್ಲಿಂಗದ ಬಗ್ಗೆ. ಆದರೆ ಇನ್ನೂ ಸ್ವಲ್ಪ ಡಿಫಿಕಲ್ಟಾಗಿ ಹೆಂಗೆ ಕೇಳ್ತಾರೆ ಅಂತ ಅಂದರೆ, ಸಜ್ಜನ ಪದ ಯಾವ ಲಿಂಗ ಅಂತ ಕೇಳ್ತಾರೆ, ಅದು ಪುಲ್ಲಿಂಗ, ರೈಟ್. ಅದೇ ದುರ್ಜನ ಅಂತಂದರೆ ಅದು ಕೂಡ ಪುಲ್ಲಿಂಗನೇ. ಬರೀ ಜನ ಅಂತ ಬಂತು ಅಂದರೆ ಯಾವ ಲಿಂಗ?
ಬರೀ ಜನ ಅಂತ ಅಂದರೆ ಅದು ನಪುಂಸಕಲಿಂಗ. ದಂಡು, ಶಿಶು, ಮಗು ಈ ಥರ ಕೆಲವೊಂದು ಪದಗಳಿದ್ದಾವೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ಓಕೆನಾ? ಇದೊಂದು ಪದ ನೋಡಿ, ಪುಣ್ಯವಂತ, ಪುಣ್ಯವತಿ, ಪುಣ್ಯವಂತೆ ಅಂತ ನಾವು ಬಳಸ್ತೀವಿ ಬಾಯಿ ಮಾತಲ್ಲಿ, ಆದರೆ ಬರೀಬೇಕಾದ್ರೆ ಕರೆಕ್ಟಾಗಿರುವಂಥ ಸ್ತ್ರೀಲಿಂಗ ಪುಣ್ಯವತಿ. ಸರಿ, ನೆಕ್ಸ್ಟ್ 14ನೇ ಪ್ರಶ್ನೆ, ಕಿರುವರೆಯ ಪದದ ವಿಗ್ರಹ ರೂಪ. ಕಿರುವರೆಯ, ಕಿರಿದಾದ ಪ್ಲಸ್ ಹರೆಯ, ಕಿರುವರೆಯ. ಯಾವ್ದು ಕರೆಕ್ಟಾಗಿದೆ ಇಲ್ಲಿ? ಕಿರುದಾದ ಅಂತ ಇದೆ ನೋಡಿ, ಅದು ಕಿರುದಾದ ಪ್ಲಸ್ ಹರೆಯ, ಕಿರುವರೆಯ, ಎ ಸರಿಯಾಗಿರುವಂಥ ಉತ್ತರ. ಹಾಗೆ ಇದು ಯಾವ ಸಮಾಸ ಅಂತ ನೋಡ್ಬಿಡೋಣ. ಕಿರುದಾದ ಪ್ಲಸ್ ಹರೆಯ, ಹರೆಯ ಯಾವ ಥರ ಇದೆ? ಚಿಕ್ಕದಾಗಿದೆ, ಇನ್ನು ಕಿರಿದಾಗಿದೆ, ಚಿಕ್ಕದಾಗಿದೆ ಅಂದರೆ ಪೂರ್ವಪದ ಗುಣವಾಚಕದಿಂದ ಕೂಡಿದೆ. ಹರೆಯ ಅನ್ನೋದು ಅದು ನಾಮಪದ ಅಲ್ವಾ, ವಿಶೇಷವಾಗಿರುವಂಥದ್ದು. ಹಾಗಾಗಿ ಇದು ಕರ್ಮಧಾರೆಯ ಸಮಾಸ. ಕಿರಿದಾಗಿರುವಂಥ ಹರೆಯ, ಹರೆಯ ಇನ್ನು ಚಿಕ್ಕದಾಗಿದೆ, ಚಿಕ್ಕದಾದ ಹರೆಯ ಅಂತ ಅರ್ಥ, ಕರ್ಮಧಾರೆಯ ಸಮಾಸ. ನೆಕ್ಸ್ಟ್ 15ನೇ ಪ್ರಶ್ನೆ, ಅರಮನೆ ಪದದ ವಿಗ್ರಹ ರೂಪ ಕೇಳಿದರೆ ಅರಸನ ಪ್ಲಸ್ ಮನೆ ಅರಮನೆ. ಆಪ್ಷನ್ 1, ಅರಸನ ಯಾರ ಮನೆ? ರಾಜನ ಮನೆ, ಅರಸನ ಮನೆ, ಹಾಗಾಗಿ ಅರಮನೆ. ಅರಸನ ಪ್ಲಸ್ ಮನೆ ಅರಮನೆ. ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಅರಸನ ಪ್ಲಸ್ ಮನೆ ಅರಮನೆ. ಎರಡು ನಾಮಪದಗಳು ಸೇರಿ ಸಮಾಸ ಆಗಬೇಕಾದ್ರೆ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದನ್ನು ತತ್ಪುರುಷ ಸಮಾಸ ಅಂತ ಕರಿತೀವಿ. ಅರಮನೆನ ಬಿಡಿಸಿ ಬರೆದಾಗ ಯಾವ ಪದ ಮುಖ್ಯ ಅಂತ ಅನ್ಸುತ್ತೆ? ಉತ್ತರ ಪದ ಮುಖ್ಯ ಅಂತ ಅನ್ಸುತ್ತೆ. ಮನೆ ಅನ್ನೋದು ತುಂಬಾನೇ ಮುಖ್ಯವಾದದ್ದು. ಅದು ಅರಸನ ಮನೆ, ಅದು ಅರಮನೆ ಆಗಿದೆ. ಹಾಗಾಗಿ ಅದು ವಾಸಕ್ಕೆ ಇರೋವಂಥದ್ದು, ರಾಜ ವಾಸ ಮಾಡೋದಕ್ಕೆ ಇರೋವಂಥದ್ದು ಅರಮನೆ ಅನ್ನೋದು. ಮನೆ ಅನ್ನೋದೇ ಮುಖ್ಯ. ಹಾಗಾಗಿ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥದ್ದು ತತ್ಪುರುಷ ಸಮಾಸ. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡಿ, ವಾಕ್ಯಗಳನ್ನು ಪುನರ್ರಚಿಸಿ ಅಂತ ಇದೆ. ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಫಳಫಳನೆ ನಕ್ಷತ್ರಗಳು ಹೊಳೆಯುತ್ತಿವೆ ಆಗಸದಲ್ಲಿ ಅಂತ ಇದೆ. ಇದನ್ನು ಕೂಡಿಸಿದಾಗ ಆಗಸದಲ್ಲಿ ನಕ್ಷತ್ರಗಳು ಫಳಫಳನೆ ಹೊಳೆಯುತ್ತಿವೆ, ಆಗಸದಲ್ಲಿ ನಕ್ಷತ್ರಗಳು ಫಳಫಳನೆ ಹೊಳೆಯುತ್ತಿವೆ, ಸರಿಯಾಗಿದೆ. ಅವರೇ ಕೊಟ್ಬಿಟ್ಟಿದ್ದಾರೆ ಉತ್ತರನ ಸಮೇತ. ಈಗ ನಾವು 16ನೇ ಪ್ರಶ್ನೆನ ಜೋಡಿಸ್ಬೇಕು. ದುಷ್ಟನಾದ ಕೊಂದನು ಭೀಮನು ಬಕನನ್ನು, ದುಷ್ಟನಾದ ಕೊಂದನು ಭೀಮನು ಬಕನನ್ನು ಅಂತ ಇದು ಸೆಂಟೆನ್ಸ್ ಸರಿಯಾಗಿಲ್ಲ, ವಾಕ್ಯ ಸರಿಯಾಗಿಲ್ಲ, ನಾವು ಸರಿ ಮಾಡಬೇಕು. ಯಾವ ಥರ? ಭೀಮನು ದುಷ್ಟನಾದ ಬಕನನ್ನು ಕೊಂದನು, ಭೀಮನು ದುಷ್ಟನಾದ ಬಕನನ್ನು ಕೊಂದನು. RPSQ, RPSQ ಸರಿ. ನೆಕ್ಸ್ಟ್ 17ನೇದು, ಮಂಜಿನ ಮುಂಜಾನೆಯಲ್ಲಿ ಹನಿ ಮೂಡಿದೆ. ಮಂಜಿನ ಮುಂಜಾನೆಯಲ್ಲಿ ಹನಿ ಮೂಡಿದೆ ಅಂತ ಇದೆ. ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ, ಕರೆಕ್ಟಾಗಿರುವಂಥ ಉತ್ತರ. ಮುಂಜಾನೆಯಲ್ಲಿ ಮಂಜಿನ ಹನಿ ಮೂಡಿದೆ, QPRS. Next 18ನೇ ಪ್ರಶ್ನೆ ನೋಡಿ, ಓಡುತ್ತದೆ ಜೋರಾಗಿ ಚಿಗರೆಯು ಕಾಡಿನಲ್ಲಿ. ಓಡುತ್ತದೆ ಜೋರಾಗಿ ಚಿಗರೆಯು ಕಾಡಿನಲ್ಲಿ. ಚಿಗರೆಯು ಕಾಡಿನಲ್ಲಿ ಜೋರಾಗಿ ಓಡುತ್ತದೆ. ಚಿಗರೆಯು ಕಾಡಿನಲ್ಲಿ ಜೋರಾಗಿ ಓಡುತ್ತದೆ. RSQP, RSQP. Next 19ನೇ ವಾಕ್ಯ, ತೊರೆಯು ಹರಿಯುತ್ತಿತ್ತು ಅಲ್ಲಿ ಹಿರಿದಾದ.
ಅಲ್ಲಿ ಹಿರಿದಾದ ತೊರೆಯು ಹರಿಯುತ್ತಿತ್ತು. ಅಲ್ಲಿ ಹಿರಿದಾದ ತೊರೆಯು ಹರಿಯುತ್ತಿತ್ತು. RSPQ, RSPQ. ಅಲ್ಲಿ ಹಿರಿದಾದ ತೊರೆಯು ಹರಿಯುತ್ತಿತ್ತು. ರೈಟ್. ನೆಕ್ಸ್ಟ್ 20ನೇ ಪ್ರಶ್ನೆ, ಅರಳಿದೆ ತಾವರೆಯು ಕೊಳದಲ್ಲಿ ನೀರಿನ. ನೀರಿನ ಕೊಳದಲ್ಲಿ ತಾವರೆಯು ಅರಳಿದೆ. ನೀರಿನ ಕೊಳದಲ್ಲಿ ತಾವರೆಯು ಅರಳಿದೆ. SRQP, SRQP. Next 21ನೇ ವಾಕ್ಯ, ಸಾಮಾನ್ಯ ಸರ್ವೇ ಕಷ್ಟ ಸುಖ ಬಾಳಿನಲ್ಲಿ. ಬಾಳಿನಲ್ಲಿ ಕಷ್ಟ ಸುಖ ಸರ್ವೇ ಸಾಮಾನ್ಯ. ಬಾಳಿನಲ್ಲಿ ಕಷ್ಟ ಸುಖ ಸರ್ವೇ ಸಾಮಾನ್ಯ. SRQP, SRQP. Next 22ನೇ ಪ್ರಶ್ನೆ, ನಡುನಡುವೆ ಹೊತ್ತು ನಿಲ್ಲಬೇಕಾಗುತ್ತದೆ ಬಹಳ. ನಡುನಡುವೆ ಹೊತ್ತು ನಿಲ್ಲಬೇಕಾಗುತ್ತದೆ ಬಹಳ. ಬಹಳ ಹೊತ್ತು ನಡುನಡುವೆ ನಿಲ್ಲಬೇಕಾಗುತ್ತದೆ. ಬಹಳ ಹೊತ್ತು ನಡುನಡುವೆ ನಿಲ್ಲಬೇಕಾಗುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ, ನೀರಿನಲ್ಲಿ ತೇಲುತ್ತದೆ ಹಂಸವು ದೋಣಿಯಂತೆ. ಹಂಸವು ನೀರಿನಲ್ಲಿ ದೋಣಿಯಂತೆ ತೇಲುತ್ತದೆ. ಹಂಸವು RPSQ, RPSQ. ಮೂರನೇದು ಆಪ್ಷನ್ ಸಿ ಸರಿಯಾಗಿರೋಂಥ ಉತ್ತರ. ನೆಕ್ಸ್ಟ್ 24ನೇದು, ಎತ್ತರವಾಗಿ ಮರವು ಗಗನಚುಂಬಿಯಂತೆ ಬೆಳೆದಿದೆ. ಎತ್ತರವಾಗಿ ಮರವು ಗಗನಚುಂಬಿಯಂತೆ ಬೆಳೆದಿದೆ. ಮರವು ಎತ್ತರವಾಗಿ ಗಗನಚುಂಬಿಯಂತೆ ಬೆಳೆದಿದೆ. ಮರವು ಎತ್ತರವಾಗಿ ಗಗನಚುಂಬಿಯಂತೆ ಬೆಳೆದಿದೆ. QPRS, QPRS. Next 25ನೇ ಪ್ರಶ್ನೆ, ದೂರದಲ್ಲಿದೆ ತುಂಬ ನಮ್ಮ ಹೊಲವು. ನಮ್ಮ ಹೊಲವು ತುಂಬ ದೂರದಲ್ಲಿದೆ. ನಮ್ಮ ಹೊಲವು ತುಂಬ ದೂರದಲ್ಲಿದೆ. RSQP. Next 26ನೇ ಪ್ರಶ್ನೆ, ನುಡಿಗಟ್ಟುಗಳನ್ನು ಅರ್ಥೈಸಿರಿ ಅಂತ ಇದೆ. ಉದಾಹರಣೆಗೆ ಒಂದು ಕೊಟ್ಟಿದ್ದಾರೆ ನೋಡಿ, ಕಾಲಿಗೆ ಬುದ್ಧಿ ಹೇಳು. ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಓಡಿ ಹೋಗು ಅಂತ ಇದೆ. ಹೌದು, ಕಾಲಿಗೆ ಬುದ್ಧಿ ಹೇಳು ಅಂತ ಅಂದರೆ ಓಡೋಗು, ಅಲ್ಲಿ ನಿಂತ್ಕೊಂಬೇಡ ಅಂತ ಅರ್ಥ. ಪದಗಳಲ್ಲಿರುವಂತಹ ವಾಚ್ಯಾರ್ಥವನ್ನು ಬಿಟ್ಟು, ಅಂದರೆ ಮೇಲ್ನೋಟಕ್ಕೆ ಏನು ಕಾಣ್ತಾ ಇದೆಯೋ ಆ ಅರ್ಥವನ್ನು ಬಿಟ್ಟು ಒಳ ಅರ್ಥವನ್ನು ಹುಡುಕ್ಬೇಕಾಗಿರೋದೇ ನುಡಿಗಟ್ಟಿನ ವಿಶೇಷತೆ. ಓಕೆನಾ? ಈಗ ಅದೇ ನೋಡಿ, ಕಾಲಿಗೆ ಬುದ್ಧಿ ಹೇಳು ಅಂತಂದರೆ ನಾವೇನು ಕುತ್ಕೊಂಡು ಕಾಲಿಗೆ ಬುದ್ಧಿ ಹೇಳಬೇಕಾಗಿದೆಯಾ? ಇಲ್ಲ. ಅಂದರೆ ಓಡೋಗು, ಅಲ್ಲೇನೋ ಅಪಾಯ ಘಟಿಸ್ತಾ ಇದೆ, ಅಲ್ಲಿ ನಿಂತ್ಕೊಂಬೇಡ, ಜಾಗ ಖಾಲಿ ಮಾಡು, ಓಡೋಗು ಅಂತ ಅರ್ಥ. ನೆಕ್ಸ್ಟ್ ಪ್ರಶ್ನೆ ನೋಡಿ, 26ನೇ ಪ್ರಶ್ನೆ, ಹಿತ್ತಾಳೆ ಕಿವಿ. ಕಿವಿ ಏನಾದರೂ ಹಿತ್ತಾಳೆದಿರುತ್ತಾ? ಇಲ್ಲ. ಆದರೆ ಒಳ ಅರ್ಥ ಚಾಡಿ ಮಾತನ್ನು ಕೇಳುವವನನ್ನು ಹಿತ್ತಾಳೆ ಕಿವಿಯವನು ಅಂತ ಹೇಳ್ತೀವಿ. ಈಗ ಒಬ್ಬರ ಬಗ್ಗೆ ನಮಗೆ ಎಷ್ಟೇ ಒಳ್ಳೆಯ ಅಭಿಪ್ರಾಯ ಇದ್ದರೂ ಕೂಡ ಮತ್ತೊಬ್ಬರಿಗೆ ಕೆಟ್ಟ ಅಭಿಪ್ರಾಯ ಇದ್ದೇ ಇರುತ್ತಲ್ವ. ನಾವು ಹೇಳ್ಬೋದು, ಏ ನೀನು ಅಂದ್ಕೊಂಡಂಗಲ್ಲ ಆ ವ್ಯಕ್ತಿ ತುಂಬಾ ಒಳ್ಳೆಯವನು ಅಂತಂದರೆ, ಸಾಕು ಸುಮ್ಮನಿರು, ನನಗೆ ಗೊತ್ತು, ಅವಳ ಬಗ್ಗೆ ನನ್ನ ಫ್ರೆಂಡ್ ಎಲ್ಲ ಹೇಳಿದಾಳೆ ಅಂತ ಹೇಳ್ತಾಳಲ್ಲ. ಅಂದರೆ ಆ ವ್ಯಕ್ತಿಗೆ ಅವಳ ಫ್ರೆಂಡ್ ಮೇಲಿರೋ ನಂಬಿಕೆ ನಮ್ಮ ಮೇಲೆ ಇರೋದಿಲ್ಲ, ಮತ್ತು ಆ ವ್ಯಕ್ತಿ ಮೇಲೆ ಯಾರ ಬಗ್ಗೆ ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾನಲ್ವ ಅವ್ರ ಬಗ್ಗೆನೂ ಇರೋದಿಲ್ಲ. ಅವ್ರ ಫ್ರೆಂಡ್ ಏನು ಹೇಳಿದಾರೋ ಅದೇ ಸರಿ ಅಂದರೆ ಹಿತ್ತಾಳೆ ಕಿವಿ, ಅವ್ರೇನೋ ತುಂಬಿದ್ದಾರೆ ಅವ್ರ ತಲೆಗೆ, ಆ ವ್ಯಕ್ತಿ ಸರಿ ಇಲ್ಲ ಅಂತ ಇವ್ರು ಅದನ್ನೇ ನಂಬ್ಕೊಂಡಿದ್ದಾರೆ. ಇದು ಹಿತ್ತಾಳೆ ಕಿವಿ ಅಂತ ಅರ್ಥ, ಚಾಡಿ ಮಾತನ್ನು ಕೇಳೋವಂಥದ್ದು.
ನೆಕ್ಸ್ಟ್ 27ನೇ ಪ್ರಶ್ನೆ, ಕಂಬಿ ಕೀಳು. ಕಂಬಿ ಕೀಳು ಅಂತ ಅಂದರೆ ಪಲಾಯನ ಮಾಡು, ಹೊರಟೋಗ್ಬಿಡು, ಅಲ್ಲಿ ನಿಂತ್ಕೊಂಬೇಡ ಅಂತ ಅರ್ಥ. ಆಗಲೇ ಹೇಳಿದ್ವಲ್ಲ ಕಾಲಿಗೆ ಬುದ್ಧಿ ಹೇಳು ಅಂತ, ಅದಕ್ಕೆ ಇನ್ನೊಂದು ಅರ್ಥ ಕಂಬಿ ಕೀಳು, ಪಲಾಯನ ಮಾಡು. ನೆಕ್ಸ್ಟ್ 28ನೇ ನುಡಿಗಟ್ಟು, ಕಣ್ಣೀರಿನಲ್ಲಿ ಕೈ ತೊಳೆ ಅಂತ ಇದೆ. ಏನು ಕಣ್ಣೀರನ್ನು ಸಂಗ್ರಹ ಮಾಡಿಬಿಟ್ಟು ಅದರಲ್ಲಿ ಕೈ ತೊಳ್ಕೊ ಅಂತ ಅರ್ಥನಾ? ಮೇಲ್ನೋಟಕ್ಕೆ ಹಂಗೆ ಇದೆ, ಆದರೆ ಒಳಾರ್ಥವನ್ನು ಹುಡುಕಬೇಕು. ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾನೆ, ಅವನ ಜೀವನ ಪೂರ್ತಿ ಕಣ್ಣೀರಲ್ಲೇ ಕೈ ತೊಳೆದುಬಿಟ್ಟ ಅಂತ ಹೇಳ್ತೀವಲ್ಲ, ಅಂದರೆ ಅತಿಯಾಗಿ ದುಃಖ ಪಡ್ತಾ ಇದ್ದಾನೆ, ಮಿತಿ ಮೀರಿದ ದುಃಖವನ್ನು ಅನುಭವಿಸ್ತಾ ಇದ್ದಾನೆ ಅಂತ ಅರ್ಥ. ಆಪ್ಷನ್ ಎ ಅತಿಯಾಗಿ ದುಃಖ ಪಡು. ನೆಕ್ಸ್ಟ್ 29 ಕಪಿಮುಷ್ಟಿ ಅಂತ ಇದೆ. ಕಪಿಮುಷ್ಟಿ, ಅವನು ಕಪಿಮುಷ್ಟಿಯಿಂದ ಬಿಡಿಸ್ಕೊಂಬರೋದಕ್ಕೆ ಹರಸಾಹಸ ಪಟ್ಬಿಟ್ಟೆ, ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು ಅಂತ ಹೇಳ್ತೀವಿ. ಅಂದರೆ ಬಿಗಿಯಾದ ಹಿಡಿತ ಅಂತ ಅರ್ಥ. ನೆಕ್ಸ್ಟ್ ತಿಲಾಂಜಲಿ ಬಿಡು ಅಂತ ಅಂದರೆ ತಿಲ ಅಂದರೆ ಎಳ್ಳು, ಇದು ಎಳ್ಳು ನೀರು ಬಿಡು ಅನ್ನೋ ಇನ್ನೊಂದು ಅರ್ಥ ಬರುತ್ತೆ. ಕರೆಕ್ಟಾಗಿರುವಂತಹ ನುಡಿಗಟ್ಟಿನ ಅರ್ಥ ಶಾಶ್ವತವಾಗಿ ಋಣವನ್ನು ಕಳೆದುಕೊಳ್ಳು ಅಂತ ಅರ್ಥ. ಇಲ್ಲಿ ಎಳ್ಳು ನೀರು ಕುಡಿ ಅಂತ ಇದೆ, ಅದಕ್ಕೆ ಹಾಕ್ಬಿಡ್ಬೇಡಿ. ಶಾಶ್ವತವಾಗಿ ನಾವು ಯಾರಿಂದ ಋಣವನ್ನು ಕಳ್ಕೊತಾ ಇದೀವೋ ಅವರಿಗೆ ತಿಲಾಂಜಲಿ ಬಿಟ್ಬಿಡು ಅಂತ ಹೇಳ್ತೀವಲ್ಲ, ಎಳ್ಳು ನೀರು ಬಿಡು ಅಂತ ಇನ್ನೊಂದು ಅರ್ಥ ಬರುತ್ತೆ. ಇದು ಸರಿಯಾಗಿರುವಂಥ ಉತ್ತರ. ಶಾಶ್ವತವಾಗಿ ಋಣವನ್ನು ಕಳೆದುಕೊಳ್ಳೋದನ್ನು ತಿಲಾಂಜಲಿ ಬಿಡು ಅಂತ ಹೇಳ್ತಾರೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಕೆಳಗಿನ ವಾಕ್ಯಗಳನ್ನು ಸರಿಪಡಿಸಿ ಅಂತ ಇದೆ. ಉದಾಹರಣೆ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ, ಮೂಗಿಗಿಂತ ಮೂತಿ ದೊಡ್ಡದು ಅಂತ ಇದೆ. ಮೂಗಿಗಿಂತ ಮೂಗುತಿ ದೊಡ್ಡದು ಸರಿಯಾಗಿರುವಂತಹ ವಾಕ್ಯ. ಮೂತಿ ಅಲ್ಲ, ಮೂಗುತಿ. ಆನ್ಸರ್ ಅವರೇ ಕೊಟ್ಟಿದ್ದಾರೆ ಬಿ ಮೂಗುತಿ ಅಂತ. ಈಗ ನಾವು ಇದೇ ಥರನೇ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು. 31ನೇ ಪ್ರಶ್ನೆ, ಅಂಗೈ ಹುಣ್ಣಿಗೆ ಕನ್ನಡ ಏಕೆ ಅಂತ ಇದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ ಅಂತ ತಾನೇ ಸರಿಯಾಗಿರುವಂತಹ ಒಂದು ಗಾದೆ ಮಾತು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ, ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ. ಅಂದರೆ ನೀನು ಹೇಳ್ತಾ ಇರೋದೇ ಸತ್ಯ, ಇಲ್ಲಿ ಕಣ್ಣಿಗೆ ಅದೇ ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ, ಅದನ್ನೇನಾದರೂ ಕನ್ನಡಿ ಇಟ್ಕೊಂಡು ತೋರಿಸ್ಬೇಕಾ ಅಂತ ಹೇಳ್ತೀವಲ್ಲ, ಆ ಅರ್ಥ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ. ನೆಕ್ಸ್ಟ್ 32ನೇ ಪ್ರಶ್ನೆ, ಭೀಮನಿಂದ ಬಕಾಸುರನು ಕೊಲ್ಲಲ್ಪಟ್ಟಿತು ಅಂತ ಇದೆ. ಭೀಮನಿಂದ ಬಕಾಸುರನು ಕೊಲ್ಲಲ್ಪಟ್ಟಿತ್ತು ಅಲ್ಲ, ಯಾಕಂದರೆ ಇದು ನಪುಂಸಕ ಲಿಂಗ ಅಲ್ಲ. ಭೀಮ ಬಕಾಸುರ ಇಬ್ಬರು ಪುರುಷವಾಚಕ ಅಲ್ವಾ, ಹಾಗಾಗಿ ಕೊಲ್ಲಲ್ಪಟ್ಟನು ಅಂತ ಬರಿಬೇಕು. ಭೀಮನಿಂದ ಬಕಾಸುರನು ಕೊಲ್ಲಲ್ಪಟ್ಟನು. ಇಲ್ಲಿ ಕರ್ಮಣಿ ಪ್ರಯೋಗನೂ ಆಗಿದೆ ನೋಡಿ, ಕೊಲ್ಲಲ್ಪಟ್ಟನು ಅಂತ ಇದೆಯಲ್ವಾ, ಅಲ್ಪಡು ಅಂತ ಕರ್ಮಣಿ ಪ್ರಯೋಗನೂ ಕೂಡ ಇಲ್ಲಿ ಆಗಿದೆ. ಭೀಮನಿಂದ ಬಕಾಸುರನು ಕೊಲ್ಲಲ್ಪಟ್ಟನು ಅಂತ. ಪ್ರಶ್ನೆಯಲ್ಲಿ ಕೊಲ್ಲಲ್ಪಟ್ಟಿತು ಅಂತ ಇದೆಯಲ್ವಾ, ಅದು ಕೂಡ ಕರೆಕ್ಟೇ, ಕರ್ಮಣಿ ಪ್ರಯೋಗ. ಆದರೆ ಅಲ್ಲಿ ಬಕಾಸುರ ಅಂತ ಇರಬಾರ್ದಾಗಿತ್ತು, ಬಕ ಅಂತ ಇದ್ದಿದ್ರೆ ಸರಿಯಾಗಿರುವಂಥ ಒಂದು ವಾಕ್ಯ ಆಗಿರೋದು. ಭೀಮನಿಂದ ಬಕವು ಕೊಲ್ಲಲ್ಪಟ್ಟಿತ್ತು ಅಂತ ಸರಿಯಾಗಿರುವಂಥ ಕರ್ಮಣಿ ಪ್ರಯೋಗ ಆಗಿರೋದು. ಆದರೆ ಭೀಮನಿಂದ ಬಕಾಸುರ ಅಂತ ಇದೆಯಲ್ವಾ, ಹಾಗಾಗಿ ಅದು ಕೊಲ್ಲಲ್ಪಟ್ಟನು ಸರಿಯಾಗಿರುವಂಥ ಸೆಂಟೆನ್ಸ್ ವಾಕ್ಯ. ನೆಕ್ಸ್ಟ್ 33ನೇ ಪ್ರಶ್ನೆ, ಬಾಳು ಬಂಗಾರು ಅಂತ ಇದೆ. ಬಾಳು ಬಂಗಾರವಾಗಲಿ ಅಂತ ತಾನೇ ನಾವು ಆಶೀರ್ವಾದ ಮಾಡೋದು, ಬಾಳು ಬಂಗಾರ, ಆಪ್ಷನ್ ಡಿ. ನೆಕ್ಸ್ಟ್ 34ನೇ ಪ್ರಶ್ನೆ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವಾಗುತ್ತದೆ. ಕಲ್ಪ ಬರೀ ಕಲ್ಪ ಅಲ್ಲ, ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಸರಿಯಾಗಿರುವಂಥದ್ದು ಆಪ್ಷನ್ ಸಿ ಕಲ್ಪವೃಕ್ಷ.
ನೆಕ್ಸ್ಟ್ 35ನೇ ಪ್ರಶ್ನೆ, ನುಡಿದರೆ ಮುತ್ತಿನ ಸರದಂತಿರಬೇಕು ಅಲ್ಲ, ಬಸವಣ್ಣ ಅವರು ಹೇಳಿರೋದು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಹಾರ, ಆಪ್ಷನ್ ಡಿ. ನೆಕ್ಸ್ಟ್ 36ನೇ ಪ್ರಶ್ನೆ, ಭಾರತೀಯ ಕಾವ್ಯ ಮೀಮಾಂಸೆಯನ್ನು ಬರೆದವರು ಯಾರು ಅಂತ ಇದೆ. ಭಾರತೀಯ ಕಾವ್ಯ ಮೀಮಾಂಸೆಯನ್ನು ಆಧುನಿಕ ಕಾಲಘಟ್ಟದಲ್ಲಿ ಬರೆದಿರುವಂಥದ್ದು ತೀನಂ ಶ್ರೀಕಂಠಯ್ಯ. ನೆಕ್ಸ್ಟ್ 37ನೇ ಪ್ರಶ್ನೆ, ಎದೆಗೆ ಬಿದ್ದ ಅಕ್ಷರ ಯಾರ ಕೃತಿ ಅಂತ ಇದೆ. ಸರಿಯಾಗಿರುವಂಥ ಉತ್ತರ ದೇವನೂರು ಮಹಾದೇವ ಅವ್ರದ್ದು ಎದೆಗೆ ಬಿದ್ದ ಅಕ್ಷರ ಕೃತಿ. ನೆಕ್ಸ್ಟ್ 38ನೇ ಪ್ರಶ್ನೆ, ಊರು ಕೇರಿ ಯಾರ ಆತ್ಮಚರಿತ್ರೆ ಅಂತ ಇದೆ. ಊರು ಕೇರಿ ಸಿದ್ಧಲಿಂಗಯ್ಯ ಸರ್ದು. ನೆಕ್ಸ್ಟ್ 39ನೇ ಪ್ರಶ್ನೆ, ಚಿದಂಬರ ರಹಸ್ಯ ಇದೊಂದು ಕಾದಂಬರಿ. ನೆಕ್ಸ್ಟ್ 40ನೇ ಪ್ರಶ್ನೆ, ಮೈಮನಗಳ ಸುಳಿಯಲ್ಲಿ ಬರೆದವರು ಶಿವರಾಮ ಕಾರಂತರು. ಮುಂದಿನ ಪ್ರಶ್ನೆ ನೋಡಿ, ಇಲ್ಲೊಂದು ಗದ್ಯ ಕೊಟ್ಟಿದ್ದಾರೆ, ಅದನ್ನು ಓದಿ ಅರ್ಥ ಮಾಡಿಕೊಂಡು ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಓಕೆನಾ? ಈಗ ಆಲ್ರೆಡಿ ಓದಿದ್ದೀನಿ ನಾನು, ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಕೊಳ್ತಾ ಹೋಗೋಣ. 41ನೇ ಪ್ರಶ್ನೆ, ಒಂದು ಸೂಟು ಹೊಲೆಯಲು ತೆಗೆದುಕೊಳ್ಳುವ ದರ ಎಷ್ಟು ಅಂತ ಇದೆ. ಆಪ್ಷನ್ ಡಿ 100 ರೂಪಾಯಿಗಳು ಬೇಕು. ಈ ಗದ್ಯದಲ್ಲೇ ಉತ್ತರ ಇರುತ್ತೆ, ಹಾಗಾಗಿ ಬೇರೆ ಕಡೆ ಎಲ್ಲೋ ಹುಡ್ಕೋಂಥ ಅವಶ್ಯಕತೆ ಇರೋದಿಲ್ಲ. ಗದ್ಯವನ್ನೇ ನೀಟಾಗಿ ಓದ್ಬಿಟ್ರೆ ಉತ್ತರಗಳು ಇಲ್ಲೇ ಸಿಕ್ಬಿಡುತ್ತೆ. ನೆಕ್ಸ್ಟ್ 42ನೇ ಪ್ರಶ್ನೆ, ಇಲ್ಲಿನ ಅಂಗಡಿಗಳಲ್ಲಿ ಸಾಮಾನ್ಯವಾಗಿ ಯಾರು ಕೆಲಸ ಮಾಡುತ್ತಾರೆ? ಆಪ್ಷನ್ ಬಿ ಸ್ತ್ರೀಯರು. ನೆಕ್ಸ್ಟ್ 43ನೇ ಪ್ರಶ್ನೆ, ಹೆಣ್ಣು ಮಕ್ಕಳನ್ನು ಅತ್ಯಾದರದಿಂದ ನಡೆಸಿಕೊಳ್ಳುವ ಸಂಸ್ಕೃತಿ ಶಿಖರವನ್ನು ಎಲ್ಲಿ ಕಾಣಬಹುದು? ಲಂಡನ್. 44ನೇ ಪ್ರಶ್ನೆ, ಆಂಗ್ಲರ ಸಾಮ್ರಾಜ್ಯ ವೈಭವವು ಎಲ್ಲಿ ಕಂಡುಬರುವುದು? Option A Charing Cross. 45ನೇ ಪ್ರಶ್ನೆ, ಇಲ್ಲಿನ ಒಂದೊಂದು ಕಚೇರಿಯು ಡ್ಯಾಶ್ ಇಂದ ನಡೆಯುತ್ತದೆ. ದೇಶದ ಮೇಲಿನ ಪ್ರಭುತ್ವ, ಆಪ್ಷನ್ ಸಿ. 46ನೇ ಪ್ರಶ್ನೆ, ಲಂಡನ್ ಪಟ್ಟಣವೆಂದರೆ ಎಂತಹ ಜಗತ್ತು? ಆಪ್ಷನ್ ಡಿ ಸ್ವತಂತ್ರ ಜಗತ್ತು. 47ನೇ ಪ್ರಶ್ನೆ, ಕತ್ತಲ ಗವಿಗಳಲ್ಲಿ ಗಾಡಿಗಳು ಹಾಯ್ದು ಹೋಗಲು ಎಂತಹ ವ್ಯವಸ್ಥೆ ಮಾಡಿದ್ದಾರೆ? ಎಸ್ಕಲೇಟರ್ಸ್, ಆಪ್ಷನ್ ಸಿ. 48ನೇ ಪ್ರಶ್ನೆ, ಪೇಟೆಯಲ್ಲಿ ತಿರುಗಾಡಿದಾಗ ಯಾವ ಹೆಸರಿನ ಸ್ಟೇಷನರಿ ಅಂಗಡಿ ಕಂಡಿತು? ಊಲಾವರ್ತ, ಆಪ್ಷನ್ ಸಿ. ನೆಕ್ಸ್ಟ್ 49ನೇ ಪ್ರಶ್ನೆ, ಅಂಗಡಿಯ ವಿವಿಧ ವಿಭಾಗಗಳಲ್ಲಿ ನಿರ್ಮಿಸಿದ ಬುದ್ಧಿಯ ಚಮತ್ಕಾರವು ಹೇಗಿದೆ? ಪ್ರಾಚೀನ ಮಹಾಕಾವ್ಯ. 50ನೇ ಪ್ರಶ್ನೆ, ಸ್ಟ್ರ್ಯಾಂಡ್ದಲ್ಲಿಯ ಯಾವ ಸಿಂಪಿಗಳು ಪ್ರಸಿದ್ಧಿ ಹೊಂದಿದ್ದಾರೆ? ಆಪ್ಷನ್ ಬಿ ಸ್ಯಾವೋಯ್.